ಗುರು, ಇವಾಗ ಗಾಡಿ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿಂದ ನಮ್ಮ ಸುಜಿತ ಗಾಡಿ ಎತ್ತಿದ್ದಾನೆ. ಎಷ್ಟು ದೂರ ಆದರೆ ಅಷ್ಟು ದೂರ ಓಡಿಸು ಅಂತ ಹೇಳಿದ್ದೀನಿ. ಮುಂದೆ ಎಲ್ಲ ರೊಟ್ಟಿ ಅಂಗಡಿ ಹತ್ರ ಹಾಕಿ ಎಬ್ಬರ್ಸು, ನಾನು ಮಲಗ್ಬಿಟ್ರೆ ನಾನೇ ಓಡಿಸ್ತೀನಿ ಅಂತ ಹೇಳಿದ್ದೀನಿ. ಇಲ್ಲಿಂದ ನಾವು ಯಾವ ರೂಟಲ್ಲಿ ಬರ್ತೀವಿ ಅಂದರೆ, ಇಲ್ಲಿಂದ ಒಂದು 70 ಕಿಲೋಮೀಟರ್ ಹೋದರೆ ಬಂದಲ್ಕೆ ಎಕ್ಸ್ಪ್ರೆಸ್ ವೇ ಸಿಗುತ್ತೆ. ಅದು ಡೈರೆಕ್ಟು ಎಲ್ಲವರೆಗೂ ನಮಗೆ UP ಯಲ್ಲೇ ಹೋಗುತ್ತೆ ಅದು ಊರು. ನಾವು ಒರಾಯ್ ಅಂತ ಅನ್ನೋ ಹತ್ರ ಇಳಿಯೋದು. ಒರಾಯ್ ಅನ್ನೋ ಹತ್ರ ಇಳಿದ್ರೆ ಡೈರೆಕ್ಟಾಗಿ ಅಲ್ಲಿಂದ ಝಾನ್ಸಿ ಒಂದು 50-60 ಕಿಲೋಮೀಟ್ರ್ ಅಷ್ಟೇ. ಅಲ್ಲಿಂದ ಝಾನ್ಸಿ, ಲಲಿತ್ಪುರ ಈ ಥರ ಬಂದ್ಬಿಡ್ತೀವಿ. ಈಗ ಮುಂದೆ ತೋರಿಸ್ತೀನಿ ಬನ್ನಿ, ಎಲ್ಲಿ ಯಾವ ರೂಟಲ್ಲಿ ಹೋಗ್ತೀವಿ ಅಂದ್ಬಿಟ್ಟು. ಬಂದಿದ ತಕ್ಷಣ ಇದೊಂದು ಟೋಲು. ಇಲ್ಲಿಂದ ಇಲ್ಲಿಗೆ ಟೋಲ್ ಗುರು. ನಾವು ಎಕ್ಸ್ಪ್ರೆಸ್ ವೇ ಏನು ಇಳಿದು ಬಂದ್ವಿ ಬರ್ತಾ ದಾರಿಯಲ್ಲಿ, ಆ ಎಕ್ಸ್ಪ್ರೆಸ್ ವೇ ಇಳಿದು ಇಲ್ಲಿ ಬಂದಿದ ತಕ್ಷಣ ಒಂದು ಟೋಲ್ ಎಂಟ್ರಿ ಆಗಬೇಕು ನಾವು ಬರೋ ಇಲ್ಲಿ ಒಂದು 3-4 ಕಿಲೋಮೀಟರ್ಗೆ. ಗೈಸ್, ಅಲ್ಲಿ ಪಾಟೀಲ್ ಡಾಬಾ ಹತ್ರ ಏನು ನಾವು ಎಲ್ಲಿ ಲೋಡ್ ಮಾಡ್ಕೊಂಡ್ವಿ, ಖಾಲಿ ಕ್ರೇಟ್ ಎಲ್ಲ ಎಲ್ಲಿ ಪ್ಯಾಕ್ ಮಾಡಿಕೊಂಡು ಊಟ ಮಾಡಿದ್ವಿ, ಅಲ್ಲಿಂದ ನಮ್ಮ ಹುಡುಗ ಹತ್ತತ್ರ ಒರಾಯ್ ಅನ್ನೋವರೆಗೂ ಓಡಿಸ್ಬಿಟ್ಟಿದ್ದಾನೆ. ಎಷ್ಟು ದೂರನು? 200 ಕಿಲೋಮೀಟ್ರ್ ಓಡಿಸ್ಕೊಟ್ಟಿದ್ದಾನೆ. ನಾನೆಲ್ಲ ಸ್ವಲ್ಪ ದೂರ ಓಡಿಸಿ ಟೀ ಅಂಗಡಿ ಹತ್ರ ಹಾಕಿ ಕೊಡ್ತಾನೆ ಅಂದ್ಕೊಂಡಿದ್ದೆ. 200 ಕಿಲೋಮೀಟ್ರ್ ಓಡಿಸಿದ್ದಾನೆ. ಕಷ್ಟ ಹರಿಗಳಣ. ಈ ಟ್ರಿಪ್ ಎಲ್ಲ ಬರೀ ಬನೀನಲ್ಲೇ ಆಗೋಯ್ತು ಗುರು ನಮ್ಮ ಟ್ರಿಪ್ ಎಲ್ಲ. ಬಟ್ಟೆ ತರದೆ ನಮ್ಮ ಪದ್ಧತಿ ನೋಡ್ರಿ, ಇಲ್ಲಿ ತಗೊಂಡೆ ಆದ್ರೂ ಒಂದ್ ಹತ್ರ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಬಟ್ಟೆ ಒಣಗಾಕಿದ್ದೀನಿ. ಜೀನ್ಸ್ ಪ್ಯಾಂಟ್ ಎಲ್ಲ, ಬನಿಯನ್ನು ಪ್ಯಾಂಟ್ಗಳು ಅಲ್ಲೆಲ್ಲ ಒಗ್ದು ಹಾರಾಕಿದ್ದೀನಿ. ಒಂದು ಟವಲ್ಲು. ಇವಾಗ ಹೊರಾಯಿ ಹತ್ರ ಎಕ್ಸ್ಪ್ರೆಸ್ ವೇ ಇಳ್ದಿದ್ದೀವಿ. ಇಲ್ಲಿಂದ ಝಾನ್ಸಿ, ಝಾನ್ಸಿಯಿಂದ ಲಲಿತ್ಪುರ್, UP ಎಂಡಾಗಿ ಹೋಗುತ್ತೆ. ಅಲ್ಲಿಂದ ಮಧ್ಯಪ್ರದೇಶ್ ಎಂಟರ್ ಆಗಿ ಲಕ್ನೋ ಡೌನ್ ಹತ್ರ ಎಲ್ಲ ಹೊರ್ಟೋಗ್ತೀವಿ. ಆಗ ಇಲ್ಲಿಂದ ಹೋಗೋಣ. ನಮ್ಮ ಗಾಡಿ ಮುಂದೆ ಹೋಗ್ತಾ ಇದೆ ಆಲ್ರೆಡಿ. ನಮ್ಮ ನಿತಿನ್ ಓಡಿಸ್ತಾವನೆ. ಹೌದು ಚಂದ್ರ, ಎಲ್ಲಿ ಮಲಕ್ಕೊಂಡು? ಹಾಂ, ಅಲ್ಲೇ. ಹೌದಾ, ಅಲ್ಲಿಂದಾನೇ ನಿತಿನ್ ಎತ್ತಿದ್ದ ಗಾಡಿ. ಗುರು, ಈ ರೋಡಲ್ಲಿ ಇನ್ನೊಂದು ಅಂದ್ರೆ ಟ್ರೈಲರ್ಗಳ ಕಾಟ ಓವರು ಗುರು. ಇವಾಗ ಜೊತೆ ನಾವು ಸೈಡ್ಗೆ ಹಾಕೊಂಡ್ಬಿಟ್ಟಿದ್ರ ಇಲ್ಲ ಅವರು ಟೈಮಿಂಗ್ಸ್ ಏನಾದರೂ ಮುಗ್ದಿದೆಯೋ ಅನ್ಕತನೋ ಗೊತ್ತಿಲ್ಲ. ನೋಡಿ, ಇಲ್ಲಿ ಸೈಡಲ್ಲಿ ಹಾಕಿದ್ದಾರೆ ನೋಡ್ರಿ. ಈ ಥರ ಟ್ರೈಲರ್ಗಳ ಕಾಟ ಅಂತೂ ಓವರ್ ಇರುತ್ತೆ ಈ ಕಡೆ. ನಾವು ಕಾನ್ಪುರ್ ಏನಾದರೂ ಎಂಟ್ರಿ ಕೊಟ್ವಿ ಅಂದರೆ ಗುರು, ಸಖತ್ ಹಿಂಸೆ ಅನ್ನಿಸ್ಬಿಡುತ್ತೆ ಗುರು. ಎಲ್ಲೆಲ್ಲಿ ಜಾಮ್ ಆಗಿರುತ್ತೆ ಅಂತ ಹೇಳಕ್ಕಾಗಲ್ಲ. ಕಾನ್ಪುರಲ್ಲಿ ಒಂದು ನದಿ ಬ್ರಿಡ್ಜ್ ಇದೆ, ಗಂಗಾ ನದಿದು. ಅಲ್ಲಿ ಜಾಮ್ ಆದ್ರೆ ಅಂತ ಅವರ್ ಗಟ್ಲೆ ಗುರು ಜಾಮ್ ಆಗೋದು. ಏನೋ ಒಂದು 10 ನಿಮಿಷ 20 ನಿಮಿಷ ಅನ್ಕೊಂಡ್ರೆ ಓಕೆ, ಅವರ್ ಗಟ್ಲೆ ಜಾಮ್ ಆಗುತ್ತೆ. ಕಚ್ಚಾ ಮಾಲ್ಗಳು ತುಂಬಿದಾಗ ಟೈಮಿಂಗ್ ಗಾಡಿಗಳು ಹೋಗಕ್ಕೆ ಬರೋಕ್ಕೆ ಸಖತ್ ಹಿಂಸೆ ಅನ್ನಿಸ್ಬಿಡುತ್ತೆ ಒಂದೊಂದ್ಸರಿ. ಝಾನ್ಸಿಯಲ್ಲೂ ಅಷ್ಟೇ ಗುರು, ಮೊನ್ನೆ ಫಸ್ಟ್ ಟ್ರಿಪ್ ನಾನು ಈ ಕಡೆ ಬಂದಾಗ 5ರಿಂದ 6 ಅವರ್ ಜಾಮ್ ಆಗಿದೆ ಒಂದ್ ಹತ್ರ. ಒಂದೇ ತೋರಿಸ್ತೀನಿ ಎಲ್ಲಿ ಏನಕ್ಕೆ ಜಾಮ್ ಆಗಿತ್ತು ಅಂದ್ಬಿಟ್ಟು. ಅಲ್ಲೊಂದು ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ನಡೀತಿದೆ, ಅಲ್ಲಿ ಅದೇನಕ್ಕೆ ಜಾಮ್ ಆಯಿತು ಅಂತ ಗೊತ್ತಿಲ್ಲ. ಮಳೆನೂ ಬರ್ತಿರ್ಲಿಲ್ಲ ಅಷ್ಟೊಂದು, ಅದೇನಕ್ಕೆ ಜಾಮ್ ಆಯಿತು? 5ರಿಂದ 6 ಅವರ್ ಜಾಮ್ ಆಗಿದೆ ಗುರು. ಎಷ್ಟೋ ಕಿಲೋಮೀಟರ್ಗಳು ಜಾಮ್ ಆಗಿತ್ತು. 5 ಅವರ್ ಪಾಸ್ ಮಾಡಿದೀವಿ ಕರೆಕ್ಟಾಗಿ, ಒಂದು 3-4 ಕಿಲೋಮೀಟರ್ 5 ಅವರ್ ಪಾಸ್ ಆಗಿದ್ವಿ. ಆ ಥರ ಆಗ್ಬಿಡುತ್ತೆ ಈ ರೋಡಲ್ಲಿ. ರೋಡಲ್ಲಿ ಎಲ್ಲಿ ಜಾಮ್ ಆಗುತ್ತೆ ಗೊತ್ತಿಲ್ಲ. ಆದಷ್ಟು ನಾವು ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ದಂಗೆ ಹೋಗ್ತಾ ಇರಬೇಕು. ಈ ಝಾನ್ಸಿ ಪಾಸ್ ಆದ್ರೆ ಸಾಕು ಗುರು, ನಾವು ಲಲಿತ್ಪುರ್ ಆ ಕಡೆ ಸೇರ್ಕೊಂಡ್ರೆ ಸಾಕು, ನಮ್ಗೆ ಇನ್ನೆಲ್ಲೂ ಜಾಮ್ ಅನ್ನೋದೇ ಸಿಗಲ್ಲ. ನಾವು ಒಂದು 4 ಅವರ್ ನಿದ್ದೆ ಆಯಿತು ನೆಮ್ಮದಿಯಾಗಿ, ಹಂಗೋ ಹೆಂಗೋ ನೋಡ್ಸ್ಕೊಂಡು. ನಾವು ಬೆಳಿಗ್ಗೆ ಎಲ್ಗಾದ್ರೆ ಅಲ್ಲಿವರೆಗೂ ಓಟ್ಸ್ ಹಾಕ್ತೀನಿ, ಟಿಫನ್ಗೋ ಎಲ್ಲಾದ್ರೂ ಹಾಕಿ ಸುಜಿತನ ಎಬ್ರಿಸ್ಬೇಕು. ನಾವು ಹೋಗ್ತಾ ಉತ್ತರ ಪ್ರದೇಶಲ್ಲೇ ನಾವು ಡೀಸೆಲ್ ಸಹ ಫುಲ್ ಟ್ಯಾಂಕ್ ಮಾಡಿಸ್ಕೋಬೇಕು. ಲಲಿತ್ಪುರಲ್ಲಿ ಒಂದು ಜಿಯೋ ಬಂಕ್ ಇದೆ, ನಾವು ಗೊತ್ತಿರ್ಬೋದು, ನಾನು ಹೇಳ್ತಿರ್ತೀನಿ ಆಲ್ಮೋಸ್ಟ್ ಅಲ್ಲಿ ನಾವು ಜಿಯೋದಲ್ಲೇ ಗಾಡಿಗೆ ನಾವು ಫುಲ್ ಟ್ಯಾಂಕ್ ಮಾಡಿಸೋದು, ಡೀಸೆಲ್ ಹಾಕ್ಸೋದು. ಅವಾಗಾದ್ರೂ ಎಮರ್ಜೆನ್ಸಿ ಸಿಕ್ಕಿಲ್ಲ ಅಂದರೆ ಬೇರೆ ಬಂಕಲ್ಲಿ ಹಾಕ್ಸ್ತೀವಿ ಅಷ್ಟೇ. ಯಾಕಂದರೆ ನಮಗೆ ಜಿಯೋದಲ್ಲಿ ಒಳ್ಳೆ ಮೈಲೇಜ್ ಬರುತ್ತೆ ಆ್ಯಂಡ್ ಒಳ್ಳೆ ಆಫರ್ಸ್ ಕೂಡ ಕೊಡ್ತಾರೆ ಜಿಯೋದಲ್ಲಿ. ಅದರಿಂದ ನಾವು ಜಿಯೋದಲ್ಲೇ ಹಾಕ್ಸೋದು. ಝಾನ್ಸಿ ಒಂದು ದಾಟ್ಕೊಂಡ್ರೆ ಸಾಕು, ಅಲ್ಲಿ ಜಾಮ್ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ ಇನ್ನು, ಅಲ್ಲಿ ಜಾಮ್ ಆಗದೆ ಇದ್ರೆ ಸಾಕು ಗುರು. ಝಾನ್ಸಿ ಎಂಟ್ರಿ ಕೊಟ್ಟಾಯ್ತು ನೋಡ್ರಿ. ಮೊನ್ನೆ ಎಲ್ಲ ಗಾಡಿಗಳು ಈ ಕಡೆ ಒಳಗಡೆ ಸಿಟಿ ಒಳಗಡೆ ಎಲ್ಲ ಎಂಟ್ರಿ ಕೊಟ್ಕೊಂಡು ಹೋಗ್ತಾ ಇದ್ವು, ಯಾಕಂದ್ರೆ ಅಷ್ಟೇ ಜಾಮ್ ಆಗ್ಬಿಟ್ಟಿತ್ತು ಈ ಏರಿಯಾ. ಆಲ್ಮೋಸ್ಟ್ ಇಲ್ಲಿವರೆಗೂ ಜಾಮ್ ಆಗಿತ್ತು ಗುರು. ಇದು ಸಿಟಿ ಒಳಗಡೆ ಲೆಫ್ಟ್ ಸೈಡು, ನಾವು ಔಟರ್ ಬೈಪಾಸ್ ಅಲ್ಲಿ ಪಾಸ್ ಆಗ್ತಿರೋದು. ಈ ಬೈಪಾಸ್ ಹೆಂಗಿದೆ ಅಂದ್ರೆ ಮುಂದೆ ಇದೇ ತರ ಸ್ಟ್ರೈಟ್ ಹೋಗಿ ಮತ್ತೆ ಲೆಫ್ಟ್ ಹೋಗಿ ಮತ್ತೆ ಒಂದು ರೋಡ್ ಕನೆಕ್ಟ್ ಆಗ್ತೀವಿ ರೈಟ್ಗೆ, ಆಮೇಲೆ ಮತ್ತೆ ಲೆಫ್ಟ್ಗೆ ಹೋಗ್ಬೇಕು. ಅವಾಗ ಅಲ್ಲಿಂದ ಡೈರೆಕ್ಟ್ ಒಂದೇ ರೋಡು ಗುರು ನಮಗೆ ಎಲ್ಲಿ ಲಕ್ನೋ ಡೌನ್ವರೆಗೂ 400 ಕಿಲೋಮೀಟರ್ ಒಂದೇ ರೋಡ್ ಸಿಗೋದು ನೋಡ್ರಿ. ಈ ಥರ ಒಂದು ಲಾರಿ ನಿಂತ್ಬಿಟ್ರೆ ಆಗೋಯ್ತು. ನೈಟಲ್ಲಿ ತುಂಬ ಗಾಡಿಗಳು ಬಂದಾಗ ಈ ಥರ ಒಂದು ಲಾರಿ ನಿಂತ್ಬಿಟ್ರೆ ಫುಲ್ ಜಾಮ್ ಆಗೋಗ್ಬಿಡುತ್ತೆ.
ಗುರು, ಅದು ಪಾಸ್ ಆಗಿ, ಡಿವರ್ಷನ್ ಪಾಸ್ ಆಗಿ ಸ್ವಲ್ಪ ಮುಂದಕ್ಕೆ ಬರೋ ಹಾಗಿಲ್ಲ, ಆವಾಗಲೇ ಜಾಮ್ ಆಗಿದೆ ಗುರು. ಎಷ್ಟು ಗಾಡಿಗಳು ಇಷ್ಟೊತ್ತು ನಿಂತಿತ್ತು, ಇವಾಗ ಪಾಸ್ ಆಗ್ತಿದ್ದಾವೆ. ಇನ್ನು ಮುಂದೆ ಎಷ್ಟು ದೂರ ಜಾಮ್ ಆಗಿದೆ ಗೊತ್ತಿಲ್ಲ, ಏನ್ರಿಂದ ಜಾಮ್ ಆಗಿದೆ ಗೊತ್ತಿಲ್ಲ. ಮುಂದೆ ನೋಡೋಣ, ಇನ್ನು ಎಷ್ಟೊತ್ತಿಗೆ ಪಾಸ್ ಆಗ್ತೀವೋ ಗೊತ್ತಿಲ್ಲ. ಇವಾಗ ಬಂದು 6:20 ಟೈಮು, ಇವಾಗ ಎಂಟ್ರಿ ಕೊಟ್ಟಿದ್ದೀನಿ 6:23. ಇನ್ನು ಝಾನ್ಸಿ ಪಾಸ್ ಆಗೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೆ ಅಂತ ನೋಡೋಣ. ಮುಂದೆ ಇನ್ನೂ ಒಂದು ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಆಗ್ತಿದೆ ಗುರು, ಅಲ್ಲಿ ಮಾತ್ರ ಜಾಮ್ ಆದರೆ ಯಪ್ಪ. ಅಲ್ಲೊಂದು ಹತ್ರ ಪಾಸ್ ಆಗಿಬಿಟ್ರೆ ಸಾಕು, ಆರಾಮಾಗಿ ಪಾಸ್ ಆಗಿಬಿಡ್ತೀವಿ. ಮುಂದೆ ಯಾವ್ದಾದ್ರು ಗಾಡಿಗಳೇನಾದರೂ ನಿಂತಿರ್ಬೋದೇನೋ, ಏನಾದರೂ ಕೆಟ್ಟು ನಿಂತಿದ್ರೆ ಇದೇ ಥರ ಜಾಮ್ ಆಗಿರುತ್ತೆ. ನೋಡೋಣ ಏನಾಗಿದೆ ಅಂತ, ಯಾಕೆ ಈ ಥರ ಜಾಮ್ ಆಗಿದೆ. ಇಷ್ಟು ಈ ಟೈಮಲ್ಲಿ ಈ ಥರ ಜಾಮ್ ಆಗ್ತಿರ್ಲಿಲ್ಲ ಗುರು, ಪಾಸ್ ಆಗಿಬಿಡ್ತಿತ್ತು ಗಾಡಿ. ಯಾಕೆ ಜಾಮ್ ಆಗಿದೆ ಅಂತ ಗೊತ್ತಿಲ್ಲ. ನೋಡೋಣ. ಹಿಂದೆ ನೋಡ್ರಿ, ನನ್ನ ರಿವರ್ಸ್ ಆದರೂ ಹೊಡೆದ್ಬಿಡೋಣ, ಬೇರೆ ಸಿಟಿ ಒಳಗಡೆ ನುಗ್ಬಿಡೋಣ. ಇನ್ನೂ 6 ಗಂಟೆ ಅಂದ್ಕೊಂಡಿದ್ದೆ, ನೋಡಿದ್ರೆ ಹಿಂದೆ ಇಷ್ಟು ಗಾಡಿಗಳು ತುಂಬ್ಕೊಂಡ್ಬಿಟ್ರು ಬಂದಿದ ತಕ್ಷಣ. ಇನ್ನೆಲ್ಲೂ ಗುರು ಪಾಸ್ ಆಗ್ತೀಯಾ, ಇನ್ನು ಇಲ್ಲಿ ಹಿಂದೆ ಹೆಂಗೆ ಹೋಗೋಕ್ಕಾಗತ್ತೆ? ಅದಕ್ಕೋಸ್ಕರ ಇನ್ನು ವಿಧಿ ಇಲ್ಲ ಅಂದ್ಬಿಟ್ಟು ಹಿಂಗೆ ಹೋಗ್ತಾ ಇದ್ದೀನಿ. ನಮ್ಮ ಚಂದ್ರ ಇನ್ನೂ ಹಿಂದೆ ಬರ್ತಾನೆ, ಫೋನ್ ಮಾಡಲಿಲ್ಲ, ಬರಲಿ ಹಿಂದೆನೆ ಅಂದ್ಬಿಟ್ಟು. ಈಗ ಫೋನ್ ಮಾಡ್ತೀನಿ, ಏನಂತ ನೋಡೋಣ. ಗುರು, ಇಷ್ಟೊತ್ತು ಏನೋ 4 ಲೈನ್ ಇವೆ. ಇಲ್ಲಿಂದ ಒಂದು 2ರಿಂದ 3 ಕಿಲೋಮೀಟರು ನಾವು ಸಿಂಗಲ್ ರೋಡಲ್ಲಿ ಪಾಸ್ ಆಗಬೇಕು. ಸಿಂಗಲ್ ರೋಡ್ 2ರಿಂದ 3 ಕಿಲೋಮೀಟರು ಜಾಮ್ ಆಗಿರುತ್ತೆ ಲೆಕ್ಕಕ್ಕೆ. ಇನ್ನೂ ಎಷ್ಟು ದೂರ ಹೋಗ್ಬೇಕು ಅಂತ ಗೊತ್ತಿಲ್ಲ, ಎಷ್ಟು ದೂರ ಜಾಮ್ ಆಗಿದೆ ಅಂತ ಗೊತ್ತಿಲ್ಲ. ಮುಂದೆ ಅಪೋಸಿಟ್ ಅದು ಗಾಡಿಗಳು ಸ್ಲೋ ಆಗಿ ಬರ್ತಿಲ್ಲ, ಕೇಳೋಣ ಅಂತಂದರೆ ನೋಡೋಣ ಎಷ್ಟೊತ್ತಾಗುತ್ತೋ ಇನ್ನು ಜಾಮ್ ಕ್ಲಿಯರ್ ಆಗೋದು, ನಾವು ಇನ್ನೂ ಪಾಸ್ ಆಗೋದು. ಮುಂದೆ ಎಲ್ಲ ಗಾಡಿ ನೋಡ್ತಾ ಇದ್ರೇ ಭಯ ಆಗುತ್ತೆ ಗುರು, ಎಲ್ಲಿವರೆಗೂ ನಿಂತಿದ್ದಾವೆ ನೋಡ್ರಿ. ಗುರು ನೋಡಿ ಮುಂದೆ ಎಲ್ಲಿವರೆಗೂ ಜಾಮ್ ಆಗಿದೆ ಅಂತ. ಇಷ್ಟು ಗಾಡಿಗಳು ಪಾಸ್ ಆಗೋದು ಯಾವಾಗ ಅಂತ ಗೊತ್ತಾಗ್ತಾ ಇಲ್ಲ ಗುರು. ಆಪೋಸಿಟ್ ಬರೋವು ಬಿಡ್ತಿರ್ಬೋದು. ಪಾಸ್ ಆಗ್ತಾ ಇದ್ದಾವೆ ನೋಡಿ ಇವಾಗ ಒಂದೊಂದೇ ಒಂದೊಂದೇ. ಇಲ್ಲಿ ನೋಡ್ಬೋದು ಎಷ್ಟು ಗಾಡಿ ನಿಂತಿದ್ದಾವೆ ಅಂತ. ಇದೆಲ್ಲ ನಾನು ದಾಟ್ಕೊಂಡೇ ಬಂದಿದ್ದು. ಯಪ್ಪ, ನಮ್ಮ ಗಾಡಿ ನೋಡಿ ಎಲ್ಲಿದೆ, ಬಿಡ್ತಾ ಇದ್ದಾರೆ. ಹೋಗಿಲ್ಲ ಅಂದ್ರೆ ಇನ್ಯಾರಾದ್ರೂ ನುಗ್ಬಿಡ್ತಾರೆ ನೋಡಿ. ಹಾಫ್ ಅನ್ ಅವರ್ಗೆ ಒಂದ್ಸರಿ ಮೂವ್ ಆಗುತ್ತೆ ಗುರು, ಒಂದು 200-300 ಮೀಟರ್ಸ್ ಮೂವ್ ಆಗುತ್ತೆ, ಮತ್ತೆ ಅಷ್ಟೇ. ಅಲ್ಲೊಂದು ಮತ್ತೆ ಹಾಫ್ ಆನ್ ಅವರ್ ನಿಲ್ಸ್ಕೋಬೇಕು. ಈಗ ಇಲ್ಲಿವರೆಗೂ ಮೂವ್ ಆಯಿತು, ಒಂದು 200 ಮೀಟರ್ಸ್ ಅಷ್ಟು. ಮತ್ತೆ ಇಲ್ಲಿಂದ ಕಾದು ನೋಡೋದು ಇನ್ನು ಯಾವಾಗ ಮೂವ್ ಆಗುತ್ತೆ ಅಂತ. ಅಯ್ಯೋ.
ನಮ್ಮ ಚಂದ್ರ ಇನ್ನೂ ಹಿಂದೆ ಇದ್ದಾನೆ. ಇನ್ನೂ ಹಿಂದೆ ಅಂದರೆ 1 ಕಿಲೋಮೀಟ್ರು ನನಗೂ ಅವನಿಗೂ ದೂರ ಇರ್ಬೋದು. ಮುಂದೆ ಬಾ, ಸ್ವಲ್ಪ ದಾರಿ ಮಾಡಿಕೊಂಡು ನಾನು ಮುಂದೆ ಸ್ವಲ್ಪ ದಾರಿ ಮಾಡಿ ಬಿಟ್ಕೊಡ್ತೀನಿ ಅಂತ ಹೇಳ್ದೆ. ಇನ್ನೂ ಫೋನ್ ಮಾಡಿಲ್ಲ. ಫೋನ್ ಮಾಡಿದ್ರೆ ಸ್ವಲ್ಪ ಗಾಡಿಗಳು ಪಾಸ್ ಆದರೆ ಮುಂದೆ ಸ್ವಲ್ಪ ದಾರಿ ಮಾಡಿಕೊಂಡು ದಾರಿ ಬಿಡಬೇಕು. ನೋಡಿ, ನಾವು ಇಲ್ಲೇ ಲೆಫ್ಟ್ಗೆ ತಗೊಂಡು ಹೋಗ್ಬೇಕು. ಇಲ್ಲಿ ನೋಡಿ ಮುಂದೆ ಗಾಡಿಗಳು ಯಾವ ಥರ ಜಾಮ್ ಆಗಿದ್ದಾವೆ ಅಂತ. ಇಲ್ಲಿ ಏನಾಗಿದೆ ಅಂದರೆ, ಇದು ಆ ಕಡೆಯಿಂದ ಗ್ವಾಲಿಯರ್ಗೆ ಹೋಗೋ ಗಾಡಿಗಳು, ಗ್ವಾಲಿಯರಿಂದ ಬರೋ ಗಾಡಿಗಳು ಎಲ್ಲ ಇಲ್ಲಿ ಜಾಮ್ ಆಗಿ ಹೋಗ್ತವೆ. ಈ ಕಡೆಯಿಂದ ಬರ್ತವೆ, ಈ ಕಡೆ ರೈಟಿಗೆ ಬರೋಕ್ಕೆ ದಾರಿ ಇರಲ್ಲ, ಮತ್ತೆ ಆ ಕಡೆ ಸ್ಟ್ರೈಟ್ ಹೋಗೋಕ್ಕೂ ಆಗಲ್ಲ, ನಿಲ್ಸ್ಕೊಂಡು ಆ ಥರ ಆಗ್ಬಿಟ್ಟು ಜಂಕ್ಷನ್ನು ಜಾಮ್ ಆಗಿಬಿಡುತ್ತೆ. ಇದಕ್ಕೋಸ್ಕರನೇ ಇಷ್ಟು ಲೇಟು. ನಾವು ಯಾವಾಗ ಗುರು ಇಲ್ಲಿ ಎಂಟ್ರಿ ಕೊಟ್ಟಿದ್ದು? 6:20 ಅನ್ಕೊತೀನಿ. 6:20, ಇವಾಗ ಬಂದು 7:47 ಟೈಮ್. ಇನ್ನೂ ಹಾಫ್ ಆನ್ ಅವರ್ ಮೇಲೆ ಆಗ್ಬೋದು. ಇಲ್ಲಿ ಲೆಫ್ಟಿಗೆ ತಗೊಂಡ್ರೆ ಸ್ವಲ್ಪ ಆರಾಮಾಗಿ ಪಾಸ್ ಆಗ್ಬೋದು ಅನ್ಕೋತೀನಿ. ನೋಡೋಣ ಬನ್ನಿ, ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಲೆಫ್ಟ್ ತಗೊಂಡು ಪಾಸ್ ಆಗ್ಬಿಟ್ವಿ ಗುರು. ಇನ್ನು ಇಲ್ಲಿ ಮುಂದೆ ಯಾವ ಥರ ಜಾಮ್ ಆಗಿದೆ ಅಂತ ಗೊತ್ತಿಲ್ಲ. ಒಂದೊಂದೇ ಗಾಡಿ ಪಾಸ್ ಆಗ್ತಿದ್ದಾವೆ. ಹಿಂದೆ ಕಂಟೈನರ್ಗಳಂತೂ ಮೇಲೇನೆ ಇಳಿತಿದ್ರು. ನಾನು ಹಂಗೋ ಹಿಂಗೋ ದಬಾಯಿಸ್ಕೊಂಡು ಬಂದ್ಬಿಟ್ಟೆ. ಆ ಕಡೆ ನೋಡ್ರಿ, ಆ ಕಡೆನೂ ಜಾಮ್ ಆಗ್ಬಿಟ್ಟಿದ್ದಾವೆ ಗಾಡಿಗಳು. ಎಷ್ಟು ಗಾಡಿಗಳು ಲೈನಲ್ಲಿ ಬರ್ತಾ ಇದ್ದಾವೆ ಅಂದರೆ ಸಖತ್ತು ಜಾಮ್ ಆಗ್ಬಿಟ್ಟಿದೆ ಗುರು. ಅಪ್ಪ, ಮೊನ್ನೆನೂ ಇದೇ ಥರ ಲಾಸ್ಟ್ ಅಂದರೆ ನಾನು ಇದು ಲಕ್ನೋದ ಇದು ಮೂರನೇ ಟ್ರಿಪ್ ಬರ್ತಿರೋದು. ಫಸ್ಟ್ ಟ್ರಿಪ್ ಬಂದಾಗೂ ಇದೇ ಥರ ಆಗಿತ್ತು. ನಾನು ನಮ್ಮ ಚಂದ್ರ ನಮ್ಮ ಹೊಸ ಗಾಡಿ ಲೆಜೆಂಡಲ್ಲಿ ಬಂದಾಗ ಇದೇ ಥರ ಆಗಿತ್ತು. ಇವತ್ತಾದ್ರೂ ಬೆಟರ್ ಗುರು, ಸ್ವಲ್ಪ ಬೇಗ ಪಾಸ್ ಆಗ್ತಿದೀವಿ ಅಂತ ಅನ್ಸುತ್ತೆ. ಆವತ್ತು 4ರಿಂದ 5 ಅವರ್ ಮೇಲೆ ಆಗಿದೆ ಗುರು ನಾವು ಈ ಏರಿಯಾ ಪಾಸ್ ಆಗೋ ಅಷ್ಟರಲ್ಲಿ. ಏನಾಗುತ್ತೆ ಅಂದರೆ, ಇಲ್ಲಿ ನಿಮ್ ನೋಡ್ರಿ ಮುಂದೆ ಇದೆಲ್ಲ ಇದೇನು ಕನ್ಸ್ಟ್ರಕ್ಷನ್ ನಡೀತಿದೆ, ಇದೆಲ್ಲ ಒಂದು ಬ್ರಿಡ್ಜ್ ಮಾಡ್ತಿದ್ದಾರೆ. ಅಂದ್ರೆ ನಮ್ಮ ಅನುಕೂಲಕ್ಕೆ ದೊಡ್ಡ ಗಾಡಿಗಳು ಓಡಾಡೋಕ್ಕೆ ಮಾಡ್ತಿರೋದು. ಮುಂದೆ ಅಲ್ಲಿ ಬ್ರಿಡ್ಜ್ ಹತ್ರ ಒಂದ್ ಹತ್ರ ರೈಟಿಗೆ ಹೋಗ್ಬೇಕು. ಇದರಿಂದ ಸ್ವಲ್ಪ ಟ್ರಾಫಿಕ್ ಆಗ್ಬೋದು ಅಂತ ಅನ್ಸುತ್ತೆ. ಅಲ್ಲಿ ಇನ್ನೊಂದೇನಾಗುತ್ತೆ ಅಂದ್ರೆ, ಸಿಟಿಯಿಂದ ಬರೋ ಗಾಡಿಗಳೆಲ್ಲ ಇದೇ ತರ ಪಾಸ್ ಆಗ್ತಿರ್ತವೆ. ಇನ್ನು ಈ ಕಡೆಯಿಂದ ಹೋಗೋ ಗಾಡಿಗಳಿಗೆ ಅಲ್ಲಲ್ಲಿ ದಾರಿ ಸಿಗಲ್ಲ. ಅದರಿಂದ ಈ ತರ ಆಗ್ಬಿಡ್ಬೋದು ಅನ್ಸುತ್ತೆ ಗುರು. ನೋಡೋಣ. ನೋಡಿ ಗುರು, ಇಲ್ಲಿ ರೈಟಿಗೆ ತಗೊಳ್ಳೋರ್ಗು ಇಲ್ಲಿ ಜಾಮ್ ಆಗಿದೆ ನೋಡಿ. ಇದೇನು ಬ್ರಿಡ್ಜ್ ಕೆಲಸ ನಡೀತಿದೆ. ಈ ಬ್ರಿಡ್ಜ್ ಏನಾದರೂ ಆಗ್ಬಿಟ್ರೆ ಇಷ್ಟೊಂದು ಟ್ರಾಫಿಕ್ ಆಗಲ್ಲ ಅಂತ ಅನ್ಸುತ್ತೆ. ಈ ಬ್ರಿಡ್ಜ್ ಯಾವ ಥರ ಕನೆಕ್ಟ್ ಆಗುತ್ತೋ ಗೊತ್ತಿಲ್ಲ.
ಗುರು ಇಲ್ಲೂ ಏನು ಅಷ್ಟೊಂದು ಜಾಮ್ ಆಗ್ತಿಲ್ಲ ಗುರು, ಸ್ಲೋ ಆಗಿ ಮೂವ್ ಆಗ್ತಾನೆ ಇದಾವೆ ಗಾಡಿಗಳು. ಆದ್ರೂ ಯಾಕೆ ಈ ಕಡೆ ಬರೋ ಗಾಡಿಗಳು ಇಷ್ಟು ಜಾಮ್ ಆಗಿದೆ ಗೊತ್ತಾಗ್ತಿಲ್ಲ. ಅಂದ್ರೆ ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ಈ ಕಡೆಯಿಂದ ಟೂ ವೀಲರ್ಗಳು ಬರ್ತಿದಾವೆ ನೋಡ್ರಿ, ಇಲ್ಲಿ ಈ ಕಡೆಯಿಂದ ಸಿಟಿ ಕಡೆ ಓಡಾಡೋ ಗಾಡಿಗಳು ಸ್ವಲ್ಪ ಓಡಾಡೋದ್ರಿಂದ ಇಲ್ಲಿ ಗಾಡಿಗಳು ನಿಂತು ನಿಂತು ಪಾಸ್ ಆಗ್ತಿರ್ತವೆ ಅನ್ಕೊಂಡೆ. ಬಟ್ ಆ ತರ ಆಗ್ತಿಲ್ಲ ಇಲ್ಲಿ. ಎಷ್ಟು ಅಂದ್ರೆ ಕಡಿಮೆನೆ ಪಾಸ್ ಆಗ್ತಿದಾವೆ ಗಾಡಿಗಳು, ಕಡಿಮೆನೆ. ಮಳೆಯಲ್ಲಿ ಏನಾದ್ರು ಬಂದ್ಬಿಟ್ರೆ ಇಲ್ಲಿ ಯಾವ ಗುಂಡಿ ಯಾವ ಹಳ್ಳಕ್ ಬಿಡ್ತೀವಿ ಅಂತಾನೆ ಗೊತ್ತಾಗಲ್ಲ, ಗಾಡಿ ಮಲ್ಗೆ ಎದ್ದೋಡುತ್ತೆ. ಇಲ್ಲಿ ನೋಡ್ಬೋದು ಮುಂದೆ ಚಿಕ್ಕದಾಗಿರೋದು ರೋಡು, ದಾರಿನೇ ಕರೆಕ್ಟಾಗಿ ಗಾಡಿ ಪಾಸ್ ಆಗುವಷ್ಟಿದೆ ಗುರು ದಾರಿ ಅಷ್ಟೇ. ಒಂದು ಗಾಡಿ ಹೋಗೋದು ಅಷ್ಟೇ, ಪಕ್ಕದಲ್ಲಿ ಒಂದು ಟೂ ವೀಲರು ಪಾಸ್ ಆಗಲ್ಲ, ಆ ತರ ಮಾಡಿದ್ದಾರೆ ಇಲ್ಲಿ ಈ ಬ್ರಿಡ್ಜ್ ಕೆಲಸ ನಡೆಯೋದ್ರಿಂದ. ನೋಡಿ ಇಲ್ಲಿ ಯಾವ ತರ ಇದೆ ಅಂತ. ಆ ಕಡೆಯಿಂದ ಬರೋವಾಗೂ ಇದೇ ತರ ಇದೆ ನೋಡಿ. ಆ ಕಡೆ ಗಾಡಿ ಯಾವ ತರ ಬರ್ತಾ ಇದೆ. ಈ ರೋಡ್ಗಳಿಂದ ಗಾಡಿಗಳು ಹಾಳಾಗೋದಂತೂ ಪಕ್ಕ, ನೋಡ್ಕೊಂಡು ಹುಷಾರಾಗಿ ಹೋಗ್ಬೇಕು. ಫಸ್ಟ್ ಏರೋ ಗ್ರೀಸು ಚೆಕ್ ಮಾಡಿಸ್ಬೇಕು ಗುರು, ಕಟ್ಟಗಳೆಲ್ಲ ಸೌಂಡ್ ಬರ್ತಾ ಇದೆ. ಈ ಮಳೆ ಏಟಲ್ಲಿ ಎಷ್ಟು ಏರೋ ಗ್ರೀಸ್ ಹೊಡ್ಸೋದ್ರು ನಿಲ್ಲಲ್ಲ. ಸರಿ, ಏರೇನ್ ಏರ್ ಇದ್ದೇ ಇರುತ್ತೆ, ಗ್ರೀಸ್ ಇರಲ್ಲ ಗುರು. ಮಳೆ ಏಟಲ್ಲಿ ಹೋಗ್ಬಿಟ್ಟಿರುತ್ತೆ ಗ್ರೀಸು, ಕಟ್ಟಗಳೆಲ್ಲ ಸೌಂಡ್ ಬರ್ತಾ ಇದೆ. ಫಸ್ಟ್ ಎಲ್ಲಾದ್ರೂ ಗ್ರೀಸ್ ಹೊಡ್ಸ್ಬೇಕು ಫಸ್ಟು. ಇದು ಪಾಸ್ ಆದ್ರೆ ಸಾಕಪ್ಪ ಅನ್ಸ್ಬಿಟ್ಟಿದೆ. ಅಯ್ಯೋ. ಆಮೇಲೆ ಪಾಸ್ ಆದ್ಮೇಲೆ ಎಷ್ಟು ಫ್ರೀ ಆಗಿದೆ ಅಂತ ರೋಡು. ನಾವಿಲ್ಲೇ ಒಂದು 3 ಕಿಲೋಮೀಟರ್ ಅಲ್ಲಿ ಲೆಫ್ಟಿಗೆ ತಗೊಬೇಕು. ಲೆಫ್ಟಿಗೆ ತಗೊಂಡ್ಬಿಟ್ರೆ ಸಾಕು ಗುರು, ಅಲ್ಲಿಂದ ಒಂದೇ ರೋಡ್. ರೋಡ್ ಏನ್ ಜಾಮ್ ಆಗಲ್ಲ, ಅಷ್ಟೊಂದು ಜಾಮೇ ಆಗಲ್ಲ ಅನ್ಕೊಳ್ರಿ. ಅಲ್ಲೂ ಬೇಜಾನ್ ಕಡೆ ಬ್ರಿಡ್ಜ್ಗಳ ಕೆಲಸ ನಡೀತಿದೆ, ಆದ್ರೂ ಜಾಮ್ ಆಗಲ್ಲ, ನಿಧಾನವಾಗಿ ಹೋಗ್ತಾ ಇರ್ತವೆ. ಅಲ್ಲಿ ಪಾಸ್ ಆದ್ರೆ ಸಾಕು. ಅಲ್ಲೇ ಗುರು ಟ್ರಾಫಿಕ್, ಅಲ್ಲೇ ಜಾಮ್ ಆಗಿರೋದು. ಇಲ್ಲಿ ಮುಂದೆ ನೋಡ್ರಿ ಎಷ್ಟು ಫ್ರೀ ಆಗಿದೆ. ಇವಾಗ ಲೆಫ್ಟ್ ಎತ್ಕೊಂಡು ನೋಡಿ, ಸಾಗರು 200, ಲಲಿತ್ಪುರ್ 95, ನಿಮಗೆ ಲಕ್ನೋ ಡೌನು ಒಂದು 400 ಕಿಲೋಮೀಟರ್ ಆಗುತ್ತೆ. ಒಂದೇ ರೋಡು ಗುರು ಇಲ್ಲಿಂದ. ಈ ರೋಡು ಸಖತ್ತಾಗಿತ್ತು ಫಸ್ಟು. ಸಾಗರ್ ಹೈವೇ ಅಂದ್ರೆ ಇಷ್ಟಪಡೋರು, ಕಚ್ಚಾ ಮಾಲು ಟೈಮಿಂಗ್ ಬರ್ಸಕ್ಕಂತೂ ಸಖತ್ತಾಗಿರ್ತಿತ್ತು. ಇವಾಗ ಮಳೆ ಬಿದ್ದು ಫುಲ್ಲು ಹಾಳಾಗಿ ಹೋಗ್ಬಿಟ್ಟಿದೆ. ಗುರು ಗಾಡಿ ಲೆಫ್ಟಿಗೆ ತಗೊಂಡು ಮುಂದೆ ಎಲ್ಲಾರು ಟೀಗೆ ಹಾಕು ಅಂತ ನಮ್ಮ ಚಂದ್ರ ಫೋನ್ ಹಾಕ್ದ. ಅದಕ್ಕೋಸ್ಕರ ಒಂದು ಟೀ ಬ್ರೇಕ್ ಗಾಡಿ ಹಾಕಿ ಒಂದು ಟೀ ಕುಡ್ಕೊಂತ ಇದೀವಿ. ನಮ್ಮ ಸುಜಿತನೇ ಇದ್ದ ಅಷ್ಟರಲ್ಲಿ.